ನಿನ್ನೆ ಬೆಂಗಳೂರಲ್ಲಿ ಹಾಡಹಗಲೇ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆಯಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ಆರೋಪಿಗಳು ಸಿಕ್ಕಿಲ್ಲ. ಕೇವಲ ಆರೋಪಿಗಳು ಯಾರು ಅಂತ ಹೇಳಿ ಒಂದು ಸುಳಿವನ್ನು ಸಿಗ್ತಾ ಇದೆ. ಸುಳಿವು ಮಾತ್ರ ಸಿಗ್ತಾ ಇರೋದು ಪೊಲೀಸರಿಗೆ. ಪತ್ತೆ ಮಾಡಿದ್ದಾರೆ ಈ ಸುಳಿವನ್ನು ಪೊಲೀಸರು. ಕಲ್ಯಾಣನಗರ ಗ್ಯಾಂಗ್ನಿಂದ 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಆಗಿರ್ತಕ್ಕಂಥ ಶಂಕೆ ಇದೆ. ಕಲ್ಯಾಣನಗರ ಗ್ಯಾಂಗ್ ಅಂದರೆ ಆ ಭಾಗದಲ್ಲಿ ಈ ಥರ ದರೋಡೆ ಮಾಡುವಂಥ ತಂಡ ಯಾವುದಿದೆ ಅಂತ ಚೆಕ್ ಮಾಡಿಕೊಂಡಾಗ ಅಂಥ ಒಂದು ಸುಳಿವನ್ನು ಬೆನ್ನಟ್ಟಿ ಹೋಗ್ತಾ ಇದ್ದಾರೆ ಪೊಲೀಸರು. ಇದೀಗ ಇದೇ ಕಲ್ಯಾಣ ನಗರ ಗ್ಯಾಂಗ್ನ ಇಬ್ಬರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಅವರ ಆರೋಪಿಗಳಿರಬಹುದು, ಇರದೇನೂ ಇರಬಹುದು. ಅವರಿಂದ ಪ್ರಮುಖವಾಗಿರತಕ್ಕಂಥ ಲೀಡ್ ಕೂಡ ಸಿಗಬಹುದು. ಅವರೇ ನೇರವಾಗಿ ದರೋಡೆಯಲ್ಲಿ ಭಾಗಿಯಾಗಿರಬಹುದು ಅಥವಾ ದರೋಡೆ ಮಾಡಿರುವವರೊಂದಿಗೆ ಅವರ ಸಂಪರ್ಕ ಕೂಡ ಇರಬಹುದು ಅಂತೇಳಿ ಆ ರೀತಿ ಚೆಕ್ ಮಾಡ್ಕೊಳ್ತಾರೆ. ಅಕಸ್ಮಾತ್ ಅವ್ರಿಗೆ ಇನ್ನೇನು ಅನುಮಾನ ಇಲ್ವಾ, ಇವ್ರಿಗೂ ಇದಕ್ಕೇನೋ ಸಂಬಂಧ ಅಂತ ಇಲ್ವಾ, ಬಿಟ್ಟು ಕಳಿಸ್ಬಿಡ್ತಾರೆ. ಇಲ್ಲದೇ ಇದ್ದರೆ ವಶಕ್ಕೆ ಪಡ್ಕೊಂಡು ಬಂಧನದಲ್ಲಿ ಇರಿಸ್ಕೊಂಡ್ರೆ ವಿತಿನ್ 24 ಅವರ್ಸ್ ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಇರಿಸ್ಕೊಳ್ಬೇಕಾಗತ್ತೆ. ಇಂಥ ಪ್ರಕರಣಗಳಲ್ಲಿ ಪ್ರಾಕ್ಟಿಕಲಿ ಚೆಕ್ ಮಾಡಿಕೊಂಡಾಗ 24 ಗಂಟೆಯಲ್ಲಿ ಎಲ್ಲ ತೀರ್ಮಾನಕ್ಕೆ ಬರಲಾಗುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಸ್ವಲ್ಪ ಟೈಮ್ ಕೂಡ ಬೇಕಾಗುತ್ತೆ. ಯಾರೋ ಒಬ್ಬ ಸಿಕ್ಕಿದ ತಕ್ಷಣ ಅವ್ನು ತೊಗೊಂಡು ಬರೋದು, ಕೂರಿಸ್ಕೊಳ್ಳೋದು, ವಿಚಾರಣೆ ಮಾಡಿಬಿಡೋದು, ಇವನೇ ಮಾಡಿದ್ರೆ ಅಂತ ಕನ್ಕ್ಲೂಷನ್ ಬರೋದು ಕಷ್ಟ ಆಗಬಹುದು. ಹಾಗಾಗಿ ಯಾರ ಮೇಲಾದ್ರೂ ಅನುಮಾನ ಇದ್ದರೆ ಕರ್ಕೊಳ್ತಾರೆ, ವಿಚಾರಣೆ ಮಾಡ್ತಾರೆ, ಬಿಟ್ಟು ಕಳಿಸ್ತಾರೆ, ಅವರೇ ಕನ್ಫರ್ಮ್ ಆಗೋವರೆಗೂ. ಸೊ ಇಬ್ಬರನ್ನ ತಿರುಪತಿಯಲ್ಲಿ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. ಚಿತ್ತೂರಲ್ಲಿ ಕಾರನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಸಿಸಿಬಿ ಪೊಲೀಸರು. ಕಲ್ಯಾಣ ನಗರ ಗ್ಯಾಂಗ್ನಿಂದ ಲೂಟಿಯಾಗಿದೆಯಾ? ಕಲ್ಯಾಣ ನಗರ ಗ್ಯಾಂಗ್ನಿಂದ ಲೂಟಿಯಾಗಿರ್ತಕ್ಕಂಥ ಶಂಕೆ ಇದೆ, ವಿಚಾರಣೆ ಮಾಡ್ತಾ ಇದ್ದಾರೆ. ತಿರುಪತಿ ಪೊಲೀಸರೊಂದಿಗೆ ಬೆಂಗಳೂರು ದಕ್ಷಿಣ ವಿಭಾಗ ಪೊಲೀಸರು ಶೋಧವನ್ನು ಮಾಡ್ತಾ ಇದ್ದಾರೆ. ಹೋಟೆಲ್ ಆಗಲಿ, ಲಾಡ್ಜ್ ಆಗಲಿ, ದೇವಸ್ಥಾನದ ಬಳಿ ಆಗಲಿ ಮಫ್ತಿಯಲ್ಲಿ ಶೋಧ ಕಾರ್ಯದಲ್ಲಿದ್ದಾರೆ ಇವರು. ಅದು ಹೋಟೆಲ್ ಆಗಲಿ, ಲಾಡ್ಜ್ ಆಗಲಿ, ಬೇರೆ ಎಲ್ಲೇ ಆಗಲಿ, ಇವರು ಪೊಲೀಸರ ಡ್ರೆಸ್ಸಲ್ಲಿರಲ್ಲ ಅಂತ. ಯೂಶ್ವಲಾಗಿ ಒಂದು ದರೋಡೆ ಮಾಡ್ಕೊಂಡು ಹೋದಾಗ ನಿಮಗೊಂದಷ್ಟು ಪಾಯಿಂಟ್ಸ್ ಅಂತ ಇರುತ್ತೆ. ಅವರು ಎಲ್ಲಾದರೂ ರೂಮ್ ಮಾಡಬೇಕು, ಹೋಟೆಲ್ ರೂಮ್ ಮಾಡಬೇಕು, ಅವರು ಲಾಡ್ಜಲ್ಲಿ ರೂಮ್ ಮಾಡಬೇಕಾಗತ್ತೆ, ಇಲ್ಲ ಆಟೋ ಹಿಡಿಬೇಕು ಅಥವಾ ಯಾವ್ದಾದ್ರು ಕ್ಯಾಬ್ ಹಿಡಿಬೇಕು, ರೈಲ್ವೆ ಸ್ಟೇಷನ್ಗೆ ಹೋಗಬೇಕು, ಬಸ್ ಸ್ಟ್ಯಾಂಡಿಗೆ ಬರಬೇಕು, ಇಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಸಿಕ್ಕಾಕೊಳ್ಬೇಕು, ಇಲ್ಲ ಟೋಲ್ಗಳಲ್ಲಿ ಸಿಕ್ಕಾಕೊಳ್ಬೇಕು ಗಾಡಿಗಳನ್ನು ಬಳಸಿದ್ರೆ, ಇಲ್ಲ ಟೂ ವೀಲರ್. ಸೊ ಇಂಥ ಎಲ್ಲ ಭಾಗದಲ್ಲೂ ಕೂಡ ಒಂದು ಕಣ್ಣಿಟ್ಟಿರ್ತಾರೆ. ಹಣವನ್ನು ಬೇರೆ ಕಡೆ ಡೈವರ್ಟ್ ಮಾಡಿಬಿಟ್ಟಿದ್ದಾರೆ ಆರೋಪಿಗಳು ಅಂತ ಮಾಹಿತಿ ಇದೆ. ಹಣ ಬೇರೆ ಕಡೆಗೆ ಸಾಗಿಸಿ ಆರೋಪಿಗಳು ತಿರುಪತಿಲಿ ಆರಾಮಾಗಿರಬಹುದು ಅಂತ ಕೂಡ ಒಂದು ಶಂಕೆ ಇದೆ. ಪ್ರತಿ ಹೋಟೆಲ್, ಲಾಡ್ಜ್, ಹೋಮ್ ಸ್ಟೇಗಳಲ್ಲಿ ಪರಿಶೀಲನೆ ನಡೀತಾ ಇದೆ.